Hi hello, welcome back to my channel. ನಾನು ಬೃಂದಾ. ಇವತ್ತು ನಮ್ಮ ಚಾನಲಲ್ಲಿ ಏನು ಮಾಡ್ತಾಯಿದ್ದೀನಿ ಅಂದರೆ, ತುಂಬ ಸ್ಪೆಷಲಾಗಿ ನಾನಿವತ್ತು ಬಾದಾಮ್ ಪೂರಿ ಮಾಡ್ತಾಯಿದ್ದೀನಿ. ಸೊ ಈ ಒಂದು ಬಾದಾಮ್ ಪೂರಿನ ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ ಬೆಳೆಸಿ, ಹಾಗೆ ವಿಡಿಯೋನ ಫುಲ್ಲು ನೋಡಿ. ಈಗ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ, ನಾನೀಗಿಲ್ಲಿ ಒಂದು ಸರ್ವಿಂಗ್ ಬೌಲ್ ತೊಗೊಂಡು ಅದಕ್ಕೆ ಒಂದು ಕಪ್ ಆಗುವಷ್ಟು ಮೈದಾ ತೊಗೊಂಡಿದ್ದೀನಿ. ಸೊ ಮೈದಾ ನೀವು ಯಾವುದೇ ಒಂದು ಮೈದಾನ ತೊಗೋಬೋದು, ಕಂಪ್ನಿ ಅದೇ ಇದು ಅನ್ನೋದು ಏನಿಲ್ಲ. ಚೆನ್ನಾಗಿರೋವಂಥ ಒಂದು ಕಪ್ಪು ಮೈದಾ, ಹಾಗೆ ಇದಕ್ಕೆ ಎರಡು ಸ್ಪೂನ್ ಆಗುವಷ್ಟು ಚಿರೋಟಿ ರವೆ ಹಾಕೋತಾ ಇದ್ದೀನಿ. ಇಲ್ಲಿ ನಾನು ಚಿರೋಟಿ ರವೆ ಹಾಕೋದ್ರಿಂದ ಬಾದಾಮ್ ಪೂರಿ ಅನ್ನೋದು ಏನಿದೆ ಅದು ತುಂಬ ಸಾಫ್ಟಾಗಿ, ಗರ್ಗರಿಯಾಗಿ, ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ನಾನಿಲ್ಲಿ ಎರಡು ಸ್ಪೂನ್ ಆಗುವಷ್ಟು ಚಿರೋಟಿ ರವೆ ತೊಗೊಂಡಿದ್ದೀನಿ.
ನಾನು ಚೆನ್ನಾಗಿದ್ದೀನಿ.
ಹಾಗೆ ಒಂದು ಸ್ವಲ್ಪ ಹಾಗೆ ಸ್ವಲ್ಪ ಬೇಕಿಂಗ್ ಪೌಡರ್ ತೊಗೊಂಡಿದ್ದೀನಿ. ಇದು ಸ್ವಲ್ಪ ಹಾಕಬೇಕು, ಜಾಸ್ತಿ ಹಾಕ್ಬಾರ್ದು, ಚಿಟಿಕೆಯಷ್ಟು. ಹಾಗೆ ಅದನ್ನೆಲ್ಲ ಸ್ವಲ್ಪ ಒಂದು ರೌಂಡ್ ಮಿಕ್ಸ್ ಮಾಡಿಕೊಂಡು ಒಂದು ಚಿಟಿಕೆ ಆಗುವಷ್ಟು ಅರಿಶಿಣ ಹಾಕ್ತಾಯಿದ್ದೀನಿ. ಸೊ ಈಗ ಇದಕ್ಕೆ ಸ್ವಲ್ಪ ಶ್ರೀಕೃಷ್ಣಗಿನ ಸ್ವಲ್ಪ ಬಿಸಿ ಮಾಡಿ ಹಾಕ್ತಾಯಿದ್ದೀನಿ. ತುಂಬ ಮರಳು ಅಂದರೆ ಬಿಸಿ ಕುದಿ ಕುದೀತಾ ಇರೋದೆಲ್ಲ ಹಾಕಲ್ಲ, ಸ್ವಲ್ಪ ಅದು ಕರಗಿದ್ರೆ ಒಂದು ಎಷ್ಟಾಗುತ್ತೆ ಅಂತ ಅದು ಒಂದು ಎರಡು ಟೇಬಲ್ ಸ್ಪೂನು. ಸೊ ಅದನ್ನೆಲ್ಲ ಹಾಕಿ ಅದಕ್ಕೆ ಸ್ವಲ್ಪ ನೀರು ಹಾಕಿ ಕ್ಲೀನಾಗಿ ಸಾಫ್ಟಾಗಿ ಕಲಿಸ್ತಾ ಇದ್ದೀನಿ. ತುಂಬ ಸಾಫ್ಟಲ್ಲ, ಈ ಚಪಾತಿ ಹಿಟ್ಟು ಬರುತ್ತಲ್ಲ ಆ ಥರ ಕಲಿಸ್ತಾ ಇದ್ದೀನಿ.
ಚೆನ್ನಾಗಿತ್ತು.
ಸೊ ಅದು ಕಲಿಸ್ಬಿಟ್ಟು ಒಂದು ಸ್ವಲ್ಪ ಅದನ್ನು ರೆಸ್ಟ್ ಮಾಡೋಕ್ಕೆ ಬಿಟ್ಬಿಡೋಣ. ಈ ಕಡೆ ನಾವೀಗ ಪಾಕನ ತೆಗಿಯೋಣ. ಸೊ ಪಾಕ ತೆಗಿಯೋಕ್ಕೆ ನಾನಿಲ್ಲಿ ಒಂದು ಕಪ್ ಆಗುವಷ್ಟು ಸಕ್ಕರೆ ತೊಗೊಂಡಿದ್ದೆ. ಸೊ ಎರಡು ಕಪ್ ಆಗುವಷ್ಟು ನೀರು ಹಾಕ್ತಾಯಿದ್ದೀನಿ. ಸೊ ನೀರು ಹಾಕ್ಬಿಟ್ಟು ಕ್ಲೀನಾಗಿ ಸಕ್ಕರೆನ ಕರಗಿಸ್ಬೇಕು. ಇದು ಪಾಕ ಅಂಟು ಪಾಕ ಬರಬೇಕು ಅನ್ನೋದು ಏನಿಲ್ಲ, ಜಸ್ಟ್ ಜಾಮೂನ್ಗೆಲ್ಲ ಜಾಮೂನ್ಗೆಲ್ಲ ಹೇಗೆ ಪಾಕ ಮಾಡ್ತೀವಿ ಆ ಥರ ಮಾಡಿದ್ರೆ ಸಾಕಾಗುತ್ತೆ.
ಕಜ್ಜಿಕಾಯಿ.
ಇವಾಗ ನೋಡಿ, ಪಾಕ ಒಂದು ಸ್ವಲ್ಪ ರೆಡಿ ಆಗಿದೆ. ಈಗ ಇದಕ್ಕೆ ಸ್ವಲ್ಪ ಒಂದು ಒಂದು ಎರಡು ಲವಂಗ ಹಾಕ್ಬಿಟ್ಟು ಹಾಗೆ ಒಂದು ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕ್ಬಿಟ್ಟು ಸಾಕು. ಜಾಸ್ತಿ ತುಂಬ ಎರಡೆಳೆ ಪಾಕ ಒಂದೆಳೆ ಪಾಕ ಬರಬೇಕು ಅನ್ನೋದೇನಿಲ್ಲ. ಸ್ವಲ್ಪ ಅಂಟೆ ಪಾಕ ಬ
ಬುಣ ನನಗೆ ಖಾರ ಹಾಕ್ಬೇಡ.
ಸ್ವೀಟ್ ಮಗ್ನೆ ಇದು, ಅದಕ್ಕೆ ಕ್ಲೀನಾಗಿ ಚೆನ್ನಾಗಿ ಬರುತ್ತೆ. ಸೊ ಒಂದು ಅಂಟು ಪಾಕ ಬಂದರೆ ಸಾಕು. ನೋಡಿ, ಎರಡು ಲವಂಗ ಹಾಗೆ ಸ್ವಲ್ಪ ಏಲಕ್ಕಿ.
ನನಗೆ ಖಾರ ಹಾಕ್ಬೇಡ.
ಮಗ್ನೆ ಇದು ಖಾರ ಅಲ್ಲ, ಮಾಡ್ತಾರದು ಸ್ವೀಟು. ನೋಡಿ, ಈಗ ಇದನ್ನು ಕ್ಲೀನಾಗಿ ತಿರುಗಿಸ್ಬೇಕು. ಸೊ ಇವಾಗ ಸ ಪಾಕ ರೆಡಿಯಾಗಿದೆ ಪಾಕ ರೆಡಿಯಾಗಿದೆ.
ಬುಣ ಖಾರ ಮಾಡ್ಕೊಡ್ಬೇಡ.
ಈಗ ಪಾಕನ ಆಫ್ ಮಾಡಿಬಿಡೋಣ. ನೋಡಿ, ಇದಿಷ್ಟ ಆದರೆ ಸಾಕಾಗುತ್ತೆ. ಈಗ ನೆಕ್ಸ್ಟು ಹಿಟ್ಟು ಏನಾಗಿದೆ ಅಂತ ನೋಡಿಬಿಟ್ಟು ಆ ಹಿಟ್ಟನ್ನು ಸ್ವಲ್ಪ ಲಟ್ಟಿಸ್ಕೊಂಡು ಎಣ್ಣೆಗೆ ಹಾಕ್ಬಿಟ್ರೆ ಅಲ್ಲಿಗೆ ಎಣ್ಣೆಗೆ ಹಾಕಿ ಇದನ್ನು ಮತ್ತೆ ಈ ಒಂದು ಪಾಕಕ್ಕೆ ಹಾಕಿದ್ರೆ ಅಲ್ಲಿಗೆ ಬಾದಾಮ್ ಪೂರಿ ರೆಡಿ ಆಗುತ್ತೆ. ಈಗ ನೋಡಿ, ಹಿಟ್ಟು ಸಾಫ್ಟಾಗಿ ರೆಡಿಯಾಗಿದೆ. ಈಗ ಇದನ್ನು ಒಂದು ಪೂರಿಗೆ ಹಾಕೋ ಥರ ಚಿಕ್ಕ ಚಿಕ್ಕದಾಗಿ ಹಾಕ್ಕೊಬೇಕು ಉಂಡೆಗಳನ್ನ. ಸೊ ಇದು ಕ್ಲೀನಾಗಿ ಉಂಡೆ ಹಾಕ್ಕೊಂಡು ಆಮೇಲೆ ಇದನ್ನು ಸ್ವಲ್ಪ ಲಟ್ಟಿಸ್ಬಿಟ್ಟು
ಕೊಡೆ ಮುನ್ನ.
ತ್ರಿಭುಜದ ಟೈಪ್ ಮಾಡಿಬಿಟ್ಟು ಆಮೇಲೆ ಅದನ್ನು ನಾವು ಎಣ್ಣೆಲಿ ಹಾಕಬೇಕಾಗುತ್ತೆ. ಮಗನೇ, ಜಾಮೂನ್ ಅಲ್ಲ ಕಂದ, ಬಾದಾಮ್ ಪೂರಿ.
ಹ್ಮ್
ಬಾದಾಮ್ ಪೂರಿ ತಿಂತೀಯಾ?
ಹಾ
ಕೊಡಲ್ಲ ನಿನಗೆ,
ಕೊಡು.
ಕೊಡಲ್ಲ ನಾನು ನಿನಗೆ.
ನಾನು ನಿಂಗೆ ತಿಂತುತ್ತೀನಿ ಬಾದಾಮ್ ಪುರಿ.
ತಿನ್ಸ್ ಪೂರಿ, ಬಾದಾಮ್ ಪೂರಿ ತಿನ್ನಿಸ್ತೀಯ ನನಗೆ?
ಹಾ,
thank you ಚಿನ್ನ,
I love too much.
I love you so much. Okay, ನೋಡಿ, ಈಗ ಹಿಟ್ಟನ್ನು ಕ್ಲೀನಾಗಿ ಈ ಥರ ಉಂಡೆಗಳು ಮಾಡ್ಕೊಂಡಿದ್ದೀನಿ. ನಾನು ಜಾಸ್ತಿ ಮಾಡಿಲ್ಲ, ಸೊ ಸ್ವಲ್ಪ ಮಾಡಿದ್ದೀನಿ. ಹಾಗಾಗಿ ಒಂದು ಮೂರು ಮೂರು ಆರು ಏಳು ಎಂಟಾಗಿದೆ ಅಷ್ಟೆ. ಸೊ ಇದು ದೀಪಾವಳಿಗೆ ತುಂಬಾ ಸಖತ್ತಾಗಿರುವಂಥ ಒಂದು ಸ್ವೀಟು. ಕಜ್ಜಾಯ ಅದು ಇದು ಓಲ್ಡ್ ಸ್ಟೈಲ್ ಮಾಡಿ ಮಾಡಿ ಬೇಜಾರಾಗಿದ್ದರೆ ಈ ಥರ ಒಂದು ಹೊಸದು ಟ್ರೈ ಮಾಡಿ, ಚೆನ್ನಾಗಿರುತ್ತೆ.
ನಂದದು
ಈಗ ಹಿಟ್ಟನ್ನು ಏನು
ನಂದದು ಅದು
ಹಿಟ್ಟಿನಿಂದ ಹಾಂ ನೋಡಿ, ಈಗ ಚಪಾತಿ ಒತ್ತೋ ಥರ ಸ್ವಲ್ಪ ಅಂಗೈ ಅಷ್ಟಾಗಲ ಅಷ್ಟೇ, ಜಾಸ್ತಿ ಒತ್ಕೊಬಾರ್ದು.
ಇಲ್ಲ.
ಸೊ ಕ್ಲೀನಾಗಿ ಹಸಿಟ್ಟು ಹಾಕಿ ಅದನ್ನು ಕ್ಲೀನಾಗಿ ರೌಂಡಿಗೆ ಹೊತ್ಕೋಬೇಕು. ನೋಡಿ, ಪ್ರೋಸೆಸ್ ತುಂಬಾ ಈಸಿಯಾಗಿರುತ್ತೆ, ತುಂಬ ಕಷ್ಟ ಏನಿರಲ್ಲ. ಸೊ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇಷ್ಟಾದರೆ ಸಾಕು, ಅಂಗೈ ಎಷ್ಟಾಗಲ ಹೊತ್ಕೊಂಡ್ರೆ ಸಾಕು. ಸೊ ಈಗ ಅದನ್ನು ನಾನು ಯಾವ ಥರ ಮರ್ಚೋದು ಅಂತ ತೋರಿಸ್ತೀನಿ ನೋಡಿ. ಜಸ್ಟ್ ಇಷ್ಟೇ, ಹೀಗೊಂದು ಹೀಗೊಂದು ತ್ರಿಭುಜ ಟೈಪ್ ಮರ್ಚ್ಬಿಟ್ಟು ಆ ಒಂದು ತುದೀಲಿ ಸ್ವಲ್ಪ ಪ್ರೆಸ್ ಮಾಡಬೇಕಿಲ್ಲ ಅಂದರೆ ಎಣ್ಣೆಯಲ್ಲಿ ಓಪನ್ ಆಗಿಬಿಡುತ್ತೆ. ಅದಕ್ಕೆ ಒಂದು ಸ್ವಲ್ಪ ಮಧ್ಯದಲ್ಲಿ ಸ್ವಲ್ಪ ಲೈಟಾಗಿ ಅದನ್ನು ಇನ್ನೊಂದು ಸ್ವಲ್ಪ ಒತ್ಕೋತೀನಿ ಅಷ್ಟೇ, ಲೈಟಲ್ಲಿ ಸುಮ್ಮನೆ. ಎಣ್ಣೆಗೆ ಹಾಕಿದ್ರೆ ಅದು ಓಪನ್ ಆಗಬಾರ್ದು, ಅದು ಯಾವಾಗಲೂ ಫ್ಲ್ಯಾಟಾಗೇ ಇರಬೇಕು. ಆವಾಗ ಬಾದಾಮ್ ಪುರಿ ಅನ್ನೋದು ಏನಿದೆ ಅದು ಚೆನ್ನಾಗಿ ಬರುತ್ತೆ. ಅದು ಓಪನ್ ಆಗಿಬಿಟ್ರೆ ಆವಾಗ ಅದು
ಅಕ್ಕ ಕೊಡೆ ಅಂತಲೇ.
ಹಾಂ ಆವಾಗ ಕ್ಲೀನಾಗಿ ಎಣ್ಣೆಲಿ ಅಲ್ಲ ಪಾಕದಲ್ಲಿ ಅದು ಅದ್ದಲ್ಲ, ಅವಾಗ ಚೆನ್ನಾಗಿರಲ್ಲ. ಸೊ ಹಾಗಾಗಿ ಸ್ವಲ್ಪ ಲಟ್ಟಿಸ್ಕೋಬೇಕಷ್ಟೆ. ಸೊ ಸೂಪರಾಗಿ ಬರುತ್ತೆ. ಈಗ ಬನ್ನಿ ಎಣ್ಣೆಲಿ ಹಾಕಿ, ಆ್ಯಕ್ಚುಲಿ ಆ ಹಿಟ್ಟುಗಳೆಲ್ಲ ಉಳ್ದಿತ್ತಲ್ಲ ಅದನ್ನೆಲ್ಲ ರೆಡಿ ಮಾಡ್ಕೊಂಬಿಟ್ಟೆ. ಸೊ ಬನ್ನಿ ಇವಾಗ ಹಿಟ್ಟು ಹಾಕಿ ಹೇಗೆ ಬೇಯಿಸೋದು ಅಂತ ತೋರಿಸ್ತೀನಿ ನೋಡಿ. ಕ್ಲೀನಾಗಿ ಎಣ್ಣೆಲಿ ಹಾಕಿ ಅದನ್ನು ಡೀಪ್ ಫ್ರೈ ಮಾಡಬೇಕಾಗುತ್ತೆ. ಸೊ ಎಣ್ಣೆ ಉರಿ ಸ್ವಲ್ಪ ಸಿಮ್ಮಲ್ಲೇ ಇರಲಿ, ಕ್ಲೀನಾಗಿ ಡೀಪ್ ಫ್ರೈ ಮಾಡಿಕೊಂಡ್ರೆ ಆಯಿತು. ಆಮೇಲೆ ಅದನ್ನು ಪಾಕಕ್ಕೆ ಹಾಕಿ ಪಾಕದಿಂದ ತೆಗೆದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಬಾದಾಮ್ ಪುರಿ ಅಂತೂ ಸೂಪರಾಗಿರುತ್ತೆ. ನಾನು ಆ್ಯಕ್ಚುಲಿ ಇದನ್ನು ನಾನು ಜಾ ಇದು ಮಾಡಿದ್ದೆ ಅಲ್ವಾ ಬಾದುಷಾ, ಸೊ ಬಾದುಷದ ಜೊತೆನೇ ಮಾಡಿದೆ. ಯಾಕೆಂದರೆ ಪಾಕ ಬಾದುಷಕ್ಕೆ ಜಾಸ್ತಿ ಏನು ಯೂಸ್ ಆಗಲ್ಲ ಅಲ್ವಾ, ಜಾಮೂನ್ ಆದರೆ ಎಕ್ಸ್ಟ್ರಾ ಇರುತ್ತೆ, ಯೂಸ್ ಮಾಡ್ಕೋತಾರೆ.
ಗುಣ ಗುಣ ಕಾಯ ಆಗ್ತದ.
ಆ ಏನಪ್ಪ ನಿಶಾ, ನಾನು ಇದು ಮಾಡ್ತಾರ ಸ್ವೀಟ್ ಕಣೋ, ಕಿಸಿಬೇಡ ನೀನು. ಗಮ್ಮಂತ
ಈ
ಗಮ್ಮಂತಿದೆ ನೋಡಿ. ಈಗ ರೆಡಿಯಾಗಿದೆ ಬೆಂದಿರೋದು. ಸೊ ಇದನ್ನೆಲ್ಲ ನಾನು ಪಾಕಕ್ಕೆ ಹಾಕ್ಬಿಟ್ಟು, ಆ ಪಾಕ ಮಿಕ್ಕಿತ್ತು ಅಂತ ಬಾದಾಮ್ ಪುರಿ ಮಾಡಿದೆ ಅಷ್ಟೇ. ಸೊ ತುಂಬ ಚೆನ್ನಾಗಿತ್ತು. ಹೆಂಗಿತ್ತು ಮಗನೇ ಬಾದಾಮ್ ಪುರಿ?
ಚೆನ್ನಾಗಿತ್ತು.
ತುಂಬ ಇಷ್ಟ ಆಯಿತಾ?
ಹ್ಮ್.
ನೋಡಿ, ಬಾದಾಮ್ ಪುರಿನೆಲ್ಲ ನಾನು ಕರ್ಕೊಂಡಿದ್ನಲ್ಲ, ಅದನ್ನು ನಾನೀಗ ಪಾಕಕ್ಕೆ ಹಾಕ್ತಾಯಿದ್ದೀನಿ. ಪಾಕಕ್ಕೆ ಹಾಕಿ ಸುಮ್ಮನೆ ಎತ್ತಿದ್ರೆ ಸಾಕು, ಅದನ್ನು ಫುಲ್ಲು ಡೀಪಾಗಿ ಒನ್ ಟೂ ತ್ರೀ ಅವರ್ಸ್ ನೆನೆಸೋದೇನು ಬೇಡ, ಆವಾಗ ತುಂಬ ಸಾಫ್ಟ್ ಸಾಫ್ಟ್ ಆಗಿಬಿಡುತ್ತೆ, ಚೆನ್ನಾಗಿರಲ್ಲ. ಸೊ ಹಾಗಾಗಿ ನಾನು ಸ್ವಲ್ಪ ಒಂದು ಐದು ಹತ್ತು ನಿಮಿಷ ಅಷ್ಟೇ ಸುಮ್ಮನೆ ಹಿಂಗೆ ಮುಳುಗಿಸ್ಬಿಟ್ಟು ಎತ್ತುತ್ತಾ ಇದ್ದೀನಿ. ಸೊ ಸಖತ್ತಾಗಿರುತ್ತೆ, ಸಖತ್ತಾಗಿತ್ತು ಕೂಡ. ನೀವು ಕೂಡ ಇದನ್ನು ಈ ಒಂದು ರೆಸಿಪಿನ ಟ್ರೈ ಮಾಡಿ ಮನೇಲಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಹಾಕಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೀಗೆ ಸಪೋರ್ಟ್ ಮಾಡ್ತಾನೆ ಇರಿ, ನಿಮ್ಮ ಸಪೋರ್ಟ್ ತುಂಬಾ ಅಗತ್ಯ ನನಗೆ. ಸೊ ಈಗ ಆಲ್ರೆಡಿ ನೀವೆಲ್ಲ ತುಂಬಾ ಸಪೋರ್ಟ್ ಮಾಡಿದ್ದೀರಾ. ಈ ಒಂದು ಸಪೋರ್ಟ್ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಡೀಲಿ ಅನ್ನೋದು ನನ್ನ ಒಂದು ಆಸೆ. ಸೊ ಹೇಗೆ ಬಂದಿತ್ತು ಅಂತ ಕಮೆಂಟ್ ಹಾಕಿ ಬಾದಾಮ್ ಪುರಿ. ಸೊ ನೀವು ಕೂಡ ತುಂಬ ಈಸಿಯಾಗಿದೆ ಇದು, ಇದೇ ಒಂದು ಪ್ರೊಸೀಜರ್ನ ನೀವು ಕೂಡ ಫಾಲೋ ಮಾಡಿ, ತುಂಬಾ ಚೆನ್ನಾಗಿರುತ್ತೆ.
ನೋಡಿ, ಈಗ ಒಂದು ಐದು ನಿಮಿಷ ತೆಗ್ದಾದ್ಮೇಲೆ ಅದನ್ನು ನಾನು ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ಮೀಡಿಯಮ್ ಸಾಫ್ಟಾಗಿ, ಸ್ವಲ್ಪ ಕ್ರಿಸ್ಪಿಯಾಗಿ, ಹಾಗೆ ಫುಲ್ಲು ಒಂದು ಏನಿದೆ ಪಾಕ ಹಿಡ್ಕೊಂಡು ಸೂಪರಾಗಿದೆ. ಸೊ ಇದ್ರ ಮೇಲೆ ಸ್ವಲ್ಪ ಬಾದಾಮಿನ ಇಟ್ಬಿಟ್ಟು ನಾನು ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ತುಂಬಾ ಟೇಸ್ಟಿಯಾಗಿ ಬಂದಿತ್ತು, ತುಂಬ ಸ್ವೀಟಾಗಿ ಸಖತ್ತಾಗಿತ್ತು. ಈ ಮಕ್ಕಳಿಗೆಲ್ಲ ತುಂಬಾ ಇಷ್ಟ ಆಗುತ್ತೆ. ಅದೇ ಹಳೆ ಕಜ್ಜಾಯ, ಅದೇ ತಿಂಡಿ ಹಳೇದೇ ಮಾಡ್ತಾಯಿದ್ರೆ ಮಕ್ಳಿಗೆ ಬೋರಿಂಗ್ ಅನಿಸುತ್ತೆ. ಈ ಥರ ಒಮ್ಮೆ ಒಂದ್ಸಲ ಟ್ರೈ ಮಾಡಿ, ಎಷ್ಟು ಸಖತ್ತಾಗಿರುತ್ತೆ ಅಂದರೆ ಸೂಪರಾಗಿರುತ್ತೆ. ನನಗಂತೂ ತುಂಬ ಇಷ್ಟ ಆಯಿತು, ನಮ್ಮ ಮನೇಲೂ ಎಲ್ರಿಗೂ ಇಷ್ಟ ಆಯಿತು, ನಮ್ಮ ಪಾಪುಗಂತೂ ತುಂಬ ಇಷ್ಟ ಆಯಿತು. ಬಾದಾಮ್ ಪೊಯ್ಯಿ ಬಾದಾಮ್ ಪೊಯ್ಯಿ ಅಂತ ಅಂತ ಇದ್ಲು. ಸೊ ತುಂಬ ಇಷ್ಟ ಆಯಿತು. ಸೊ ನೀವು ಕೂಡ ತುಂಬ ಈಸಿಯಾಗಿ, ತುಂಬ ಹೈಜಿನಿಕ್ಕಾಗಿ ಮನೇಲೇ ನೀವು ಕೂಡ ಮಾಡಿ ಬಾದಾಮ್ ಪೂರಿ. ಟೆಂಟಡಾನ್. ಸೊ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಹಾಕಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ನ ಕೂಡ ಕ್ಲಿಕ್ ಮಾಡಿ. ಯಾಕೆ ಅಂದರೆ ನಾನು ಬಿಡೋ ಹೊಸ ಹೊಸ ವೀಡಿಯೋಗಳು ನೋಡಿ ಎಷ್ಟು ಸಾಫ್ಟಾಗಿದೆ, ಹೊಸ ಹೊಸ ವೀಡಿಯೋಗಳು ನಿಮಗೆ ನೋಟಿಫಿಕೇಷನ್ ರೂಪದಲ್ಲಿ ಬರುತ್ತೆ. ಸೊ ಫಸ್ಟೇ ಬರುತ್ತೆ. ಸೊ ಅವಾಗ ನೀವು ಪಿಕ್ ಮಾಡಿ ನೋಡ್ಬೋದು, ಅಯ್ಯೋ ಈ ವಿಡಿಯೋ ಮಿಸ್ ಮಾಡ್ಕೊಂಬಿಟ್ನಲ್ಲ ಅನ್ನೋದೆಲ್ಲ ಇರಲ್ಲ. ಸೊ ಹಾಗಾಗಿ ನೀವೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you so much.